ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ನಿರ್ದೇಶಿಸಿ ನಟಿಸಿರುವಂತಹ the most expected cinema Kantara chapter one. ಹೌದು, ಕಾಂತಾರ ಚಾಪ್ಟರ್ ಒನ್ ರಿಲೀಸ್ಗೆ ದಿನಗಣನೆ ಶುರುವಾಗಿದೆ. ಅಕ್ಟೋಬರ್ ಎರಡರಂದು ವಿಶ್ವದಾದ್ಯಂತ ಕಾಂತಾರ ಚಾಪ್ಟರ್ ಒನ್ ತೆರೆ ಕಾಣ್ತಾ ಇದೆ. ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ಬೆಂಗಾಲಿ, ಇಂಗ್ಲಿಷ್ ಸೇರಿದಂತೆ ಏಳು ಭಾಷೆಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಇನ್ನು ಹೊಂಬಾಳೆ ಫಿಲ್ಮ್ಸ್ ಚಿತ್ರಕ್ಕೆ ಕೋಟಿ ಕೋಟಿ ಬಂಡವಾಳವನ್ನ ಹೂಡಿದ್ದು, ಭಾರತದಲ್ಲಿ ಮಾತ್ರವಲ್ಲದೆ ವಿದೇಶಿ ನೆಲದಲ್ಲೂ ಕೂಡ ಕಾಂತಾರ ಹವಾ ಜೋರಾಗಿ ಇರಲಿದೆ. ಕಾಂತಾರ ಚಾಪ್ಟರ್ ಒನ್ ಕೇರಳ, ಉತ್ತರ ಭಾರತ, ನೇಪಾಳ ಹಾಗೂ ಯುಕೆಯಲ್ಲೂ ಕೂಡ ಗ್ರ್ಯಾಂಡ್ ಆಗಿ ರಿಲೀಸ್ ಆಗ್ತಿದೆ. ಹಾಗಾಗಿ ಕಾಂತಾರ ಚಿತ್ರವನ್ನ ಎಲ್ಲೆಲ್ಲಿ ಯಾರ್ಯಾರು ವಿತರಣೆ ಮಾಡ್ತಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ಯುಕೆಯಲ್ಲಿ ಲಾಫಿಂಗ್ ವಾಟರ್ ಎಂಟರ್ಟೈನ್ಮೆಂಟ್ ಹಾಗೂ ಡ್ರೀಮ್ಸ್ ಜಂಟಿಯಾಗಿ ಚಿತ್ರವನ್ನ ವಿತರಿಸ್ತಾ ಇದೆ. ಇನ್ನು ಫಾರ್ಸ್ ಫಿಲ್ಮ್ ಮೂಲಕ ಚಿತ್ರ ಯುಕೆಯಲ್ಲಿ ಬಿಡುಗಡೆಯಾಗ್ತಾ ಇದೆ. ಅಕ್ಟೋಬರ್ ಒಂದರಂದು ಚಿತ್ರ ಪ್ರೀಮಿಯರ್ ಆಗಲಿದೆ. ಕೇರಳದಲ್ಲಿ ಕಾಂತಾರ ಚಿತ್ರವನ್ನ ಖ್ಯಾತ ನಟ ಪೃಥ್ವಿರಾಜ್ ಸುಕುಮಾರನ್ ಅವರು, ಪೃಥ್ವಿರಾಜ್ ಪ್ರೊಡಕ್ಷನ್ಸ್ ಮತ್ತು ಸುಪ್ರಿಯಾ ಮೆನನ್ ಅವರು ಚಿತ್ರವನ್ನ ರಿಲೀಸ್ ಮಾಡಲಿದ್ದಾರೆ. ಉತ್ತರ ಭಾರತ ಹಾಗೂ ನೇಪಾಳದಲ್ಲೂ ರಿಷಬ್ ಶೆಟ್ಟಿಯವರ ಕಾಂತಾರ ಅದ್ಧೂರಿಯಾಗಿ ಬಿಡುಗಡೆಯಾಗಲಿದೆ. ಎಎ ಫಿಲ್ಮ್ಸ್ ಉತ್ತರ ಭಾರತ ಮತ್ತು ನೇಪಾಳದಲ್ಲಿ ರಿಲೀಸ್ ಮಾಡ್ತಾ ಇದೆ. ಈ ಬಗ್ಗೆ ಹೊಂಬಾಳೆ ಸಂಸ್ಥೆಯೇ ಮಾಹಿತಿಯನ್ನ ಹಂಚಿಕೊಂಡಿದೆ.